ಡಿವೈಡರ್ಗೆ ಡಿಕ್ಕಿ ಹೊಡೆದು ಕಾರು ಧಗಧಗ. ಹಾವೇರಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಸಜೀವ ದಹನ. ಬೆಚ್ಚಿ ಬೀಳಿಸುವಂತಿದೆ ಹೊತ್ತಿ ಉರಿಯೋ ದೃಶ್ಯ. ಐದನೇ ದಿನವೂ ಮುಗಿಯದ ಇಂಡಿಗೋ ಎಡವಟ್ಟು. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು ಪರದಾಟ. ಫ್ಲೈಟ್ ಕ್ಯಾನ್ಸಲ್ ಮಾಡಿ ಮತ್ತಷ್ಟು ಟ್ರಬಲ್. ಮಾಹಿತಿ ನೀಡ್ತಿಲ್ಲ, ರೆಸ್ಪಾನ್ಸ್ ಮಾಡ್ತಿಲ್ಲ. ಇಂಡಿಗೋ ಸಿಬ್ಬಂದಿ ವಿರುದ್ಧ ಪ್ರಯಾಣಿಕರು ಕೆಂಡಾಮಂಡಲ. ಕೇಸ್ ಹಾಕ್ತೀವಿ ಎಂದು ವಾರ್ನಿಂಗ್. ಜೈಲಲ್ಲಿ ಸಿಗರೇಟ್, ಮಾದಕ ವಸ್ತು ಪತ್ತೆ. ಪರಪ್ಪನ ಅಗ್ರಹಾರ ವಾರ್ಡರ್ ಬಂಧನ. ಪೊಲೀಸರಿಂದ ಶುರುವಾಯಿತು ತನಿಖೆ. ತಿಮರೋಡಿಗೆ ಮತ್ತೆ ಗಡಿಪಾರು ನೋಟಿಸ್. ವಿಚಾರಣೆಗೆ ಹಾಜರಾಗುವಂತೆ ಎಸಿ ಸೂಚನೆ. ಮಹೇಶ್ ಶೆಟ್ಟಿಗೆ ಮತ್ತೆ ಶುರುವಾಯಿತು ಸಂಕಷ್ಟ.
ಸಂಪೂರ್ಣ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.